ಮನೆಗೆ ಹೋಗ್ತೀನಿ, ಸಿರಿ ಕಣ್ಣೀರು. ಬಿಗ್ ಬಾಸ್ ಮನೆ ಆಟಕ್ಕೆ ಅಂತ್ಯವಾಗಲು ಇನ್ನು ಕೆಲವೇ ಕೆಲವು ದಿನ ಬಾಕಿ. 100 ದಿನ ಪೂರೈಸೋಕೆ 20 ದಿನ ಬಾಕಿ ಇದೆ. ಜಗಳ ಆಡ್ಕೊಂಡು ಕಿತ್ತಾಡ್ತಾ ಇದ್ದ ಮನೆ ಮಂದಿ ಎಲ್ಲ ಗಪ್ ಚುಪ್ ಆಗಿ ಹಾಲು ಜೇನಿನಂತೆ ಒಂದಾಗಿರೋಣ ಅಂತ ಈಗ ನೀತಿ ಬೋಧನೆ ಹೇಳೋಕ್ ಶುರು ಮಾಡಿದ್ದಾರೆ. ಇದರ ನಡುವೆ ಬಿಗ್ ಮನೆಯಲ್ಲಿ ಫ್ಯಾಮಿಲಿ ಶುರುವಾಗಿದೆ. ಅದ್ಯಾಕೋ ಏಕಾಏಕಿ ಮನೆಗೆ ಹೋಗ್ತೀನಿ, ನನ್ನ ಬಿಟ್ಟು ಬಿಡಿ ಅಂತ ಸಿರಿ ಗೋಗರ್ದಿದ್ದಾರೆ. ಸ್ಪರ್ಧಿಗಳ ಕುಟುಂಬಸ್ಥರು ಒಬ್ಬೊಬ್ಬರೇ ಭೇಟಿ ಕೊಡ್ತಿದ್ದಾರೆ. ಈಗಾಗಲೇ ನಮ್ರತ ತಾಯಿ, ವರ್ತೂರ್ ತಾಯಿ, ತುಕಾಲಿ ಪತ್ನಿ ಮಾನಸ, ಮೈಕಲ್ ತಾಯಿ ಹೀಗೆ ಅನೇಕರು ಮನೆಗೆ ಬಂದು ತಮ್ಮ ಮಕ್ಕಳಿಗೆ ಹೊಸ ಚೈತನ್ಯ ಹುರುಪು ತುಂಬಿದ್ದಾರೆ. ಆದ್ರೆ ತನ್ನ ಮನೆಯಿಂದ ಯಾರು ಬಂದಿಲ್ಲ, ನನ್ ಮನೆಗೆ ಹೋಗ್ತೀನಿ ಅಂತ ಒಂದೇ ಸಮನೆ ಕಣ್ಣೀರಿಟ್ಟಿದ್ದಾರೆ ನಟಿ ಸಿರಿ. ಮನೆಯವ್ರನ್ನ ನೆನಪು ಮಾಡ್ಕೊಂಡು ಸಿರಿ ಗಳಗಳ ಅಂತ ಅತ್ತಿದ್ದಾರೆ. ಓವರ್ ಥಿಂಕ್ ಮಾಡಬೇಡಿ, ನಿಮ್ ಮನೆಯಿಂದ ಯಾರಾದ್ರೂ ಬಂದೇ ಬರ್ತಾರೆ ಅಂತ ಸಹ ಸ್ಪರ್ಧಿಗಳು ಧೈರ್ಯ ತುಂಬಿದ್ದಾರೆ. ಬಿಗ್ ಬಾಸ್ ನಾನು ಹೊರಗೆ ಹೋಗ್ತೀನಿ ಕಳಿಸ್ಕೊಡಿ ಅಂತ ಸಿರಿ ಗೋಗರಿಯೋಕ್ ಶುರು ಮಾಡಿದ್ದಾರೆ. ಅದೇ ವೇಳೆಗೆ ಅಚ್ಚರಿ ಎನ್ನುವಂತೆ ಸಿರಿ ಸಹೋದರಿ ಬಿಂದು ಅವರು ಎಂಟ್ರಿ ಕೊಟ್ಟು ಸಿರಿಗೆ ಬಿಗ್ ಸರ್ಪ್ರೈಸ್ ಕೊಟ್ರು. ಅಕ್ಕ ಬಿಂದು ಅವರು ನೋಡ್ತಿದ್ದಂತೆ ತಬ್ಕೊಂಡು ಗೊಳೋ ಅಂತ ಅಳೋಕ್ ಆರಂಭಿಸಿದ್ರು ಸಿರಿ. ಆದ್ರೂ ಬಿಗ್ ಬಾಸ್ ಕೊಟ್ಟಿರೋ ಬಿಗ್ ಬಾಸ್ ಸರ್ಪ್ರೈಸ್ಗೆ ಆನಂದ ಬಾಷ್ಪ ಹರಿಸಿದ್ದಾರೆ ಸಿರಿ. ಅಕ್ಕನನ್ನ ನೋಡ್ತಾ ಇದ್ದಂತೆ ದಿಲ್ ಖುಷ್ ಆಗಿದ್ದಾರೆ. Digital desk, public music.